ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಒಂದು ಹುಡುಗಿ ತಾಯಿಯಾದಾಗ ಅವಳಿಗೆ ಎಷ್ಟು ಕಾಳಜಿ ಮಾಡ್ತಾ ಇದ್ರು ನಮ್ಮ ಅಜ್ಜಿ ಅಮ್ಮಂದ್ರು ಅಲ್ವಾ? ಹೆಣ್ಮಕ್ಳು ಮಗುವಿಗೆ ಜನ್ಮ ಕೊಟ್ಟ ಒಂದು ವಾರದ ನಂತರ ಒಂದೊಂದು ರೀತಿ ಮನೆ ಮದ್ದುಗಳನ್ನ, ಲೇಹಗಳನ್ನ ಮಾಡಿ ತಿನ್ನೋಕ್ ಕೊಟ್ಟು ಅವರ ಆರೋಗ್ಯದ ಕಾಳಜಿ ಮಾಡ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಇದೆಲ್ಲ ಮಾಡೋದು ಬಹಳ ಅಪರೂಪ. ಅದರಲ್ಲೂ ರೆಡಿಮೇಡ್ ಫುಡ್ಗಳಿಗೆ ಮಾರು ಹೋಗಿರೋರೇ ಹೆಚ್ಚು. ರೆಡಿಮೇಡ್ ಫುಡ್ ತಿನ್ನೋದು ತಪ್ಪೇನಲ್ಲ, ಆದ್ರೆ ಮನೆಗಳಲ್ಲಿ ನಾವು ಸ್ವಚ್ಛವಾಗಿ ರುಚಿಯಾಗಿ ಮಾಡಿದಾಗ ಅದರ ಸ್ವಾದ ಹೇಳೋದೇ ಬೇಡ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಶುಂಠಿ ಲೇಹ ಅಥವಾ ಬಾಣಂತಿ ಲೇಹ ಮಾಡೋದು ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, Abhiruchi Veg ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಬಾಣಂತಿ ಲೇಹ ಅಂದ ತಕ್ಷಣ ಇದು ಬಾಣಂತಿಯರು ಮಾತ್ರ ತಿನ್ಬೇಕು ಅಂತೇನಿಲ್ಲ, ಇದನ್ನ ಯಾರು ಬೇಕಾದ್ರೂ ತಿನ್ಬಹುದು. ಶುಂಠಿ ಲೇಹದಿಂದ ಆರೋಗ್ಯಕ್ಕೆ ತುಂಬಾನೇ ಉಪಯೋಗಗಳಿದೆ. ಮಳೆಗಾಲ ಚಳಿಗಾಲದ ಟೈಮಲ್ಲಿ ಈ ಶುಂಠಿ ಲೇಹವನ್ನ ಒಂದೊಂದು ಸ್ಪೂನ್ ತಿನ್ನೋದ್ರಿಂದ ಶೀತ, ನೆಗಡಿಯಂತಹ ಸಮಸ್ಯೆಗಳಿಂದ ದೂರ ಇರಬಹುದು. ಅಷ್ಟು ಮಾತ್ರ ಅಲ್ಲದೆ ಶುಂಠಿ ಲೇಹ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತೆ, ವಾಕರಿಕೆ, ವಾಂತಿ ನಿವಾರಣೆ ಆಗುತ್ತೆ, ಉರಿ ಊತ ನಿವಾರಿಸೋ ಗುಣ ಇದಕ್ಕಿದೆ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಹೃದಯ ರಕ್ತನಾಳದ ಆರೋಗ್ಯಕ್ಕೆ ಸಹಾಯ ಮಾಡೋದಲ್ಲದೆ ಚರ್ಮ, ಕೂದಲಿನ ಆರೋಗ್ಯ ಕೂಡ ಕಾಪಾಡುತ್ತೆ. ಆದ್ರಿಂದಲೇ ಹೇಳೋದು, ಬಾಣಂತಿಯರು ಮಾತ್ರ ಅಲ್ಲ, ಎಲ್ಲರೂ ಕೂಡ ಈ ಲೇಹವನ್ನ ತಿನ್ಬಹುದು. ತಡ ಮಾಡದೆ ವಿಡಿಯೋನ ನೋಡೋಣ. ಇಲ್ಲಿ ನಾನು ಒಂದು ಮುಕ್ಕಾಲು ಕೆ ಜಿಯಷ್ಟು ಶುಂಠಿಯನ್ನ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ಶುಂಠಿಲಿ ತುಂಬಾನೇ ಮಣ್ಣು ಇರುತ್ತೆ, ಹಾಗಾಗಿ ತುಂಬ ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ಅದರ ಮೇಲ್ಭಾಗದ ಸಿಪ್ಪೆಯನ್ನ ತೆಗಿಬೇಕು. ಸಿಪ್ಪೆ ತೆಗೆದ ಮೇಲೆ ಮತ್ತೊಮ್ಮೆ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಈ ಶುಂಠಿಯನ್ನ ಸಣ್ಣದಾಗಿ ಹೆಚ್ಕೊಂಡು ಮಿಕ್ಸಿಗೆ ಹಾಕಿ ರುಬ್ಬಿ ಹಾಲು ತೆಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಶುಂಠಿ ರುಬ್ಬೋದಕ್ಕೆ ಹಾಕ್ಕೊಂಡು ಶುಂಠಿ ಹಾಲನ್ನು ತೆಗೆದಿದ್ದೀನಿ. ಶುಂಠಿ ಹಾಲನ್ನು ತೆಗೆಯುವಾಗ ನಾನು ನೀರನ್ನು ಬಳಸಿಲ್ಲ. ಶುಂಠಿ ನುಣ್ಣಗೆ ರುಬ್ಕೊಂಡ್ರೆ ಹಾಲು ಚೆನ್ನಾಗಿ ಬರುತ್ತೆ, ನೀರು ಹಾಕೋ ಅವಶ್ಯಕತೆ ಇಲ್ಲ. ಶುಂಠಿ ಹಾಲು ತೆಗೆದ ಮೇಲೆ ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಬಿಡಿ. ಆಗ ಶುಂಠಿ ಹಾಲಿನ ತಳದಲ್ಲಿ ಸುಣ್ಣದ ಅಂಶ ಉಳಿದುಕೊಳ್ಳುತ್ತೆ, ಅದನ್ನು ಉಪಯೋಗಿಸೋ ಹಾಗಿಲ್ಲ. ಮೇಲ್ಭಾಗದ ತಿಳಿ ಹಾಲನ್ನು ಮಾತ್ರ ಬಳಸೋದು. ಶುಂಠಿ ಹಾಲನ್ನ ತೆಗೆದ ಮೇಲೆ ಅದರ ಚರಟ ಕೆಲವರು ಬಳಸಲ್ಲ, ಆದರೆ ನಾನಿಲ್ಲಿ ಶುಂಠಿಯ ಚರಟ ಬಳಸ್ತೀನಿ, ಅದನ್ನು ವೇಸ್ಟ್ ಮಾಡಲ್ಲ, ಹಾಗಾಗಿ ಅದನ್ನು ಇಟ್ಕೊಂಡಿದ್ದೀನಿ ಇಲ್ಲಿ. ಇನ್ನು ಇಲ್ಲಿ ಕಾಯಿ ಹಾಲನ್ನು ತೆಗಿತಾ ಇದ್ದೀನಿ. ಇಲ್ಲಿ ನಾನು ಎರಡು ತೆಂಗಿನಕಾಯಿ ತಗೊಂಡಿದ್ದೀನಿ.
ಇನ್ನು ಇದಕ್ಕೆ ಬೇಕಾಗೋ ಇನ್ನೊಂದು ವಸ್ತು ಅಂದರೆ ಈರುಳ್ಳಿ. ಈರುಳ್ಳಿ ಅರ್ಧ ಕೆ ಜಿ ತಗೊಂಡಿದ್ದೀನಿ, ಸಣ್ಣಗೆ ಹೆಚ್ಚಿಟ್ಕೊಳ್ಬೇಕು. ಒಂದು ಬಾಣಲೆಯಲ್ಲಿ ಅರ್ಧ ಕೆ ಜಿಯಷ್ಟು ತುಪ್ಪ ಬಿಸಿ ಮಾಡಿಕೊಂಡು ಹೆಚ್ಚಿಟ್ಟಿರೋ ಈರುಳ್ಳಿಯನ್ನು ಹಾಕಬೇಕು. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೆ ಹುರಿಬೇಕು. ಇದಕ್ಕೀಗ ಶುಂಠಿ ಚರಟವನ್ನು ಸೇರಿಸ್ಕೋತಾ ಇದ್ದೀನಿ. ಇದು ಬೇಕಿದ್ರೆ ಯೂಸ್ ಮಾಡಿ, ಬೇಡ ಅಂದರೆ ಹಾಕದೇ ಇದ್ರೂ ಆಗುತ್ತೆ. ಈಗ ಇದಕ್ಕೆ ಶುಂಠಿ ಹಾಲನ್ನು ಸೇರಿಸ್ಕೋಬೇಕು. ಶುಂಠಿ ಹಾಲು ಹಾಕುವಾಗ ಮೇಲ್ಭಾಗದ ತಿಳಿ ಹಾಲನ್ನು ಮಾತ್ರ ನಿಧಾನವಾಗಿ ಹಾಕಿ, ತಳಭಾಗದಲ್ಲಿರೋ ಸುಣ್ಣದ ಅಂಶ ಯೂಸ್ ಮಾಡಬಾರ್ದು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಸುಣ್ಣದ ಅಂಶ ತಳದಲ್ಲಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಆದಮೇಲೆ ಒಂದು ಕೆ ಜಿಯಷ್ಟು ಬೆಲ್ಲ ಪುಡಿ ಮಾಡಿದ್ದನ್ನು ಹಾಕ್ತಾ ಇದ್ದೀನಿ. ಇದಕ್ಕೀಗ ಕಾಯಿ ಹಾಲನ್ನು ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಫ್ಲೇಮ್ ಮೀಡಿಯಮಲ್ಲೇ ಇಟ್ಕೊಳ್ಳಿ, ತಳ ಹಿಡದೇ ಇರೋ ಹಾಗೆ ತಿರುಗಿಸ್ತಾ ಇರಬೇಕು. ಇದು ಸುಮಾರು ಎರಡು ಗಂಟೆಷ್ಟು ಟೈಮ್ ಹೀಗೆ ಕೈ ಬಿಡದೆ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಆಗ ಲೇಹದ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಹದಕ್ಕೆ ಬರುತ್ತೆ. ಹಾಗಾಗಿ ತುಂಬ ಗಟ್ಟಿ ಲೇಹ ಮಾಡೋದು ಬೇಡ, ಸ್ವಲ್ಪ ತೆಳ್ಳಗಿರುವಾಗಲೇ ಸ್ಟವ್ ಆಫ್ ಮಾಡಿ. ದಿನಾ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಒಂದು ಚಮಚ ಲೇಹ ತಿಂದು ಒಂದು ಲೋಟ ಬಿಸಿನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ಬಹಳಷ್ಟು ಉಪಯೋಗ ಆಗುತ್ತೆ. ಇನ್ನು ಫಸ್ಟ್ ಟೈಮ್ ಟ್ರೈ ಮಾಡೋರು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ, ಒಮ್ಮೆ ಹದ ಗೊತ್ತಾದ್ಮೇಲೆ ಜಾಸ್ತಿ ಮಾಡಿ ಇಟ್ಕೊಳ್ಬೋದು. ನಾನು ಮಾಡಿದ ಶುಂಠಿ ಲೇಹ ತುಂಬ ಚೆನ್ನಾಗಿ ಬಂದಿದೆ. ಇದನ್ನ ಹೇಳ್ಕೊಟ್ಟ ನನ್ನ ಆಂಟಿಗೊಂದು thanks ಹೇಳ್ತಾ, ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ನಿಮಗೂ ಶುಂಠಿ ಲೇಹ ಇಷ್ಟ ಆಯ್ತಾ ಅಂತ ಕಮೆಂಟ್ ಮಾಡಿ. ಮತ್ತೆ ಮತ್ತೊಂದು ಸ್ವಾದವನ್ನು ತಗೊಂಡು ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋ ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.